ಯಾಕೆ ಬಂದಿದ್ದೀರಾ ಇವತ್ತಿನ ಕಾರ್ಯಕ್ರಮ ಸರ್?
ನಮಸ್ಕಾರ. ತಮಗೂ ಕೂಡ ನಮ್ಮ ಕಾಲೇಜಿನ ವತಿಯಿಂದ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ, ಕೆ ಎಲ್ ಇ ಸಂಸ್ಥೆಯ ಆ, ಹೆಮ್ಮೆಯ ಕಾಲೇಜಾದಂತಹ ಎಸ್ ನಿಜಲಿಂಗಪ್ಪ ಮಹಾವಿದ್ಯಾಲಯ ಈಗ ಅರವತ್ತು ವರ್ಷಗಳಿಂದಲೂ ಕೂಡ ಉನ್ನತ ವ್ಯಾಸಂಗದ ಜೊತೆ ಸಾಮಾಜಿಕ ಗುರುತರ ಹೊಣೆಯನ್ನು ಹೊತ್ಕೊಂಡು ಸಮಾಜದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತರಬೇಕಾದ್ರೆ ನಮ್ಮ ಮಹಾವಿದ್ಯಾಲಯದ ಬಹಳಷ್ಟು ಉತ್ತಮ ಘಟಕಗಳು, ಅದು N C C, N S S, Y R C ಮತ್ತು ನಮ್ಮ ಕಾಲೇಜಿನ ಎಲ್ಲ ವಿಭಾಗಗಳ ಮುಖ್ಯಸ್ಥರುಗಳು ಹಾಗೂ ಸಂಘ ಸಂಘ ಸಂಸ್ಥೆಗಳಾದಂತಹ ಎಲ್ಲ ವಿಭಾಗದ ಸಂಘ ಸಂಸ್ಥೆಗಳು ಈ ಸಾಮಾಜಿಕ ಗುರುತರ ಹೊಣೆಯನ್ನು ಬಹಳ ಜವಾಬ್ದಾರಿತೆಯಿಂದ ನಿರ್ವಹಿಸ್ತಾ ಇದ್ದಾವೆ. ಸಮಾಜಕ್ಕೆ ಬೇಕಾದಂತಹ, ಅದು ಆರೋಗ್ಯಕರವಾಗಿರ್ಬೋದು ಅಥವಾ ಆ, ಬಹಳಷ್ಟು ಸೋಸಿಯೋ ಎಕನಾಮಿಕಲ್ ಸಂದರ್ಭಗಳಲ್ಲೂ ಕೂಡ ನಮ್ಮ ಕಾಲೇಜು ಎಲ್ಲ ಜನರಿಗೆ ಬೇಕಾದಂತಹ ಅವಶ್ಯಕತೆಗಳನ್ನು ತಿಳಿ ಹೇಳಿಕೊಳ್ಳೋದಾಗಿರ್ಬೋದು ಅಥವಾ ಅವೇರ್ನೆಸ್ ಪ್ರೋಗ್ರಾಮ್ ಆಗಿರ್ಬೋದು ಅಥವಾ ಆರೋಗ್ಯಕ್ಕೆ ಬೇಕಾದಂತಹ ಸಾಕಷ್ಟು ಕ್ಯಾಂಪ್ಗಳನ್ನು ನಾವು ಪ್ರತಿ ವರ್ಷವೂ ಕೂಡ ನಡ್ಸ್ಕೊಂಡು ಬರ್ತಾ ಇದ್ದೇವೆ. ಈ ನಮ್ಮ ಕಾಲೇಜಿಗೆ ಬಹಳಷ್ಟು ಎನ್ ಜಿ ಒ ಕಂಪನಿಗಳಾದಂಥ Lions Club ಇರ್ಬೋದು, ರೋಟರಿ ಕ್ಲಬ್ ಇರ್ಬೋದು, ಆ, ಮತ್ತು ಬೇರೆ ಬೇರೆ ಆದಂತಹ ಸಂಘ ಸಂಸ್ಥೆಗಳು ನಮ್ಮ ಕಾಲೇಜಿನ ಸಹಯೋಗದೊಂದಿಗೆ ಕಾಲೇಜಿನ ಸರ್ವತೋಮುಖ ಬೆಳವಣಿಗೆಗೆ ಸಾಕಷ್ಟು ನಮ್ಮ ಜೊತೆ ಆ, ಅವರು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಇವತ್ತಿನ ದಿವಸ ನಾವು ನಮ್ಮ ಕೆ ಎಲ್ ಇ ಸಂಸ್ಥೆ ಎಸ್ ನಿಜಲಿಂಗಪ್ಪ ಕಾಲೇಜಿನ ವತಿಯಿಂದ ಇಲ್ಲಿ ಆ, ಕಣ್ಣಿನ ದೃಷ್ಟಿಯ ಚೆಕಪ್ ಕ್ಯಾಂಪು ಮತ್ತು ಬ್ಲಡ್ ಡೊನೇಷನ್ ಕ್ಯಾಂಪ್ ಅದನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ನಮಗೆ Lions Club ಭಾಳ ವರ್ಷದಿಂದ ನಮ್ಮ ಜೊತೆ ಅವರು ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಕೇವಲ ನಮ್ಮ ಕಾಲೇಜಿನ ಆ, ಶಿಕ್ಷಕ ಶಿಕ್ಷಕೇತರಾಗಿರ್ಬೋದು, ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಕ್ಯಾಂಪ್ನಲ್ಲಿ ಭಾಗವಹಿಸಿ ನಾವು ಎಷ್ಟು ಸಾಕಷ್ಟು ರಕ್ತವನ್ನು ದಾನವನ್ನು ಮಾಡ್ತಾ ಇದ್ದೇವೆ. ಈ ಎಲ್ಲ ಶ್ರೇಯಸ್ಸು ನಮ್ಮ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸಲ್ಲಬೇಕು. ಇದೇ ರೀತಿಯಂತಹ ಇನ್ನೂ ಆ, ಹೆಚ್ಚಿನ ಆ, ಶ್ರಮವನ್ನು ವಹಿಸಿ ಇನ್ನೂ ಸಮಾಜಕ್ಕೆ ಬೇಕಾದಂತಹ ಎಲ್ಲ ಕೆಲಸಗಳಲ್ಲೂ ಕೂಡ ನಾವು ಭಾಗವಹಿಸ್ತೀವಿ ಅಂತ ಅನ್ನುವಂಥ ಮಾತನ್ನು ಹೇಳಿ, ಆ, ಇಲ್ಲಿ Lions Club ಮತ್ತು ಅಪೋಲೋ ಹಾಸ್ಪಿಟಲ್ಲು, ಆಮೇಲೆ ಎಚ್ ಡಿ ಎಫ್ ಸಿ ಬ್ಯಾಂಕ್ನವರು, ಆ ದಿವ್ಯ ದೃಷ್ಟಿಯವರು ಕೂಡ ಇವತ್ತು ನಮ್ಮ ಜೊತೆ ಸಹಯೋಗದಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಮ್ಮ ಕಾಲೇಜಿನ ಆ, ವತಿಯಿಂದ ಅವರಿಗೆ ಶುಭಾಶಯಗಳನ್ನು ಹೇಳ್ತಾ, ಎಲ್ಲರಿಗೂ ಕೂಡ ಈ ಎರಡು ಸಾವಿರದ ಇಪ್ಪತ್ತ್ ನಾಲ್ಕನೇ ವರ್ಷ ಆ, ಶುಭವನ್ನು ತರಲಿ, ಎಲ್ಲರಿಗೂ ಕೂಡ ಆರೋಗ್ಯವನ್ನು ಸಮೃದ್ಧಿ ಮಾಡ್ತಕ್ಕಂಥ ವರ್ಷ ಆಗಲಿ ಅಂತ ಹೇಳ್ತಾ ಆ, ಎಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳನ್ನು ತ- ತಿಳಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಪ್ರತಿಭಾ ಕೆ ಎಸ್. ಇಂದು ಕೆಎಲ್ಇ ವಿದ್ಯಾಸಂಸ್ಥೆ ಎಸ್ ನಿಜಲಿಂಗಪ್ಪ ಕಾಲೇಜ್ನಲ್ಲಿ ನಾವು blood donation Lions Club of Bangalore ಅನುಭವ ವತಿಯಿಂದ ಬಂದಿದ್ದಾರೆ. ಹಾಗೆ ಅಪೋಲೋ ಹಾಸ್ಪಿಟಲ್ ಶೇಷಾದ್ರಿಪುರಂ, ದಿವ್ಯದೃಷ್ಟಿ I hospital ಅವರು ಕೂಡ ಬಂದು ಇಲ್ಲಿ I screening ಮತ್ತೆ ಐ ಡೊನೇಷನ್ ಕೂಡ ಮಾಡ್ತಾ ಇದ್ದಾರೆ.
ಕವರ್ ಆಗ್ತೀನಿ, ಕರೆಕ್ಟಾಗಿ ಪೊಸಿಷನ್ ತಗೋರ್ಗ. ಏ Naada, ಏ ಹೋಗ್ರು ನೀನಲ್ಲಿ.
ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಎನ್ ಎಸ್ ಎಸ್ ವಿದ್ಯಾರ್ಥಿಗಳು ಇದರಲ್ಲಿ ಚೆನ್ನಾಗಿ ಪಾಲ್ಗೊಂಡು ಎಲ್ಲರಿಗೂ ಕೂಡ ಒಂದು ಅವೇರ್ನೆಸ್ ಮೂಡ್ತಾ ಮೂಡಿಸ್ತಾ ಇದ್ದಾರೆ ಬ್ಲಡ್ ಡೊನೇಷನ್ ಪ್ರೋಗ್ರಾಮ್ನಲ್ಲಿ.
One two three start.
ಈ ರಕ್ತದಾನ ಮಹಾದಾನ ಅನ್ನುವ ಕಾನ್ಸೆಪ್ಟ್ನಲ್ಲಿ ಈ ಒಂದು ಎಸ್ ನಿಜಲಿಂಗಪ್ಪ ಮಹಾವಿದ್ಯಾಲಯದಲ್ಲಿ ನಾವಿವತ್ತು ಈ ಬ್ಲಡ್ ಡೊನೇಷನ್ ಹಾಗೂ I screening, I checkup ಹಾಗೆ ಜನರಲ್ ಹೆಲ್ತ್ ಚೆಕಪ್ ಕೂಡ ಮಾಡ್ಕೊಂಡಿದೀವಿ. ಇದರಿಂದ ನಮ್ಮ ಯೂತ್ಸಿಗೆ, ಈ ಯುವಕರಿಗೆ ಇದರಿಂದ ಅವೇರ್ನೆಸ್ ಮೂಡುತ್ತೆ ಅಂತ ಅನ್ಕೊಂಡಿದೀವಿ. ಹಾಗೆ ಎಲ್ಲರಿಗೂ ಈ ಎಸ್ ನಿಜಲಿಂಗಪ್ಪ ಮಹಾವಿದ್ಯಾಲಯ ಸಂಸ್ಥೆಯಿಂದ ಈ ಹೊಸ ವರ್ಷದ ಶುಭಾಶಯಗಳು. ಈ ಹೊಸ ವರ್ಷ ಶುಭ ವರ್ಷ ಹೊಸ ವರ್ಷ ಎಲ್ಲರಿಗೂ ಒಳ್ಳೆಯ ಆರೋಗ್ಯ, ಐಶ್ವರ್ಯ, ಸಂತೋಷ ಹಾಗೂ ಎಲ್ಲರೂ ಸಂತೋಷವಾಗಿರಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತೇನೆ. ಧನ್ಯವಾದಗಳು. ನಾನು doctor Pratibha K S, N S S program.